Yelahanka ದಲ್ಲಿ ಜೆಡಿಎಸ್ ಬಲಿಷ್ಠ ಆಗಿದ್ದರಿಂದಲೇ ನನ್ನನ್ನ ಅಭ್ಯರ್ಥಿ ಮಾಡಿದ್ರು. ಕೆಲವು ಜೆಡಿಎಸ್ ಮುಖಂಡರು ನನ್ನ ಸೋಲಿಸಲು ಬಿಜೆಪಿ ಜೊತೆಗೆ ತೆರೆಮರೆಯಲ್ಲಿ ಬೆಂಬಲ ಕೊಟ್ಟಿದ್ದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಇದುವರೆಗೂ ಎನ್ಡಿಎ ಅಭ್ಯರ್ಥಿ ಸುಧಾಕರ್ ನನ್ನನ್ನು ಭೇಟಿ ಆಗಿಲ್ಲ, ಕಾರಣ ಗೊತ್ತಿಲ್ಲ. ನಾವು ನಮ್ಮ ಹೈಕಮಾಂಡ್ ಮುಖಂಡರು ಆದ ದೇವೇಗೌಡರು ಹಾಗೂ ಕುಮಾರಸ್ವಾಮಿ ಆದೇಶದಂತೆ ಸುಧಾಕರ್ ಅವರ ಗೆಲುವಿಗೆ ಕೆಲಸ ಮಾಡ್ತೀನಿ. ನಮ್ಮನ್ನು ಸುಧಾಕರ್ ಭೇಟಿ ಮಾಡಿ Yelahanka ದಲ್ಲಿ ಜಂಟಿ ಪ್ರಚಾರ ಮಾಡಿದ್ರೆ ಜೆಡಿಎಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಹೆಚ್ಚಿನ ಮತಗಳು ಬರುವ ಸಾಧ್ಯತೆ ಜಾಸ್ತಿ ಇದೆ. ಸುಧಾಕರ್ ಹಾಗೂ ನಮ್ಮ ನಡುವಿನಲ್ಲಿ ಏನೂ ಭಿನ್ನಾಭಿಪ್ರಾಯ ಇಲ್ಲ. ಈ ಬಗ್ಗೆ ಪಕ್ಷದ ಮುಖಂಡರ ಗಮನಕ್ಕೂ ಕೂಡ ತಂದಿದ್ದೇನೆ. Yelahanka ಜೆಡಿಎಸ್ ಪರಾಜಿತ ಅಭ್ಯರ್ಥಿ ಮುನೇಗೌಡರನ್ನ ಇದುವರೆಗೂ ಭೇಟಿಯಾಗದ ಸುಧಾಕರ್ ಜೆಡಿಎಸ್ ಮುಖಂಡರಿಗೆ ಕಾರ್ಯಕರ್ತರುಗಳಿಗೆ ಬೇಸರ. ಮುನೇಗೌಡರನ್ನ ಸುಧಾಕರ್ ಭೇಟಿ ಆಗುವರೇ ಕಾದು ನೋಡೋಣ. ತಂತ್ರಗಾರಿಕೆಯಿಂದ ಯಾರಿಗೆ ಲಾಭ, ಯಾರಿಗೆ ನಷ್ಟ? ನ್ಯೂಸ್ ಏಟಿ ಒನ್ ಕನ್ನಡ ಜೊತೆ Exclusive ಹೇಳಿಕೆ ಜೆಡಿಎಸ್ munegowda. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ಸರ್, ನಾವು ಕಾಣೆ ಆಗಿದ್ದೀವಿ ಅಂತ ನಮ್ಮ ಕಾರ್ಯಕರ್ತರು ಏನು ಇದು ಮಾಡ್ತಾ ಇಲ್ಲ. ಅವರು ಡೈಲಿ ನಮ್ಮ ಟಚ್ಚಲ್ಲೇ ಇದೆ ಕಾರ್ಯಕರ್ತರು. ನೀವು ಮೀಟಿಂಗ್ ಕರೀಲಿಲ್ಲ ಅಂತ ಹೇಳ್ಬಿಟ್ಟು ಅವರು ನಮ್ಮ ಟಚ್ಚಲ್ಲೇ ಇದ್ದಾರೆ. ನಮ್ಮ ಸುಧಾಕರ್ ಅವರು ನಮ್ಮ ಶಕ್ತಿ ಏನು ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ನಾವು ಯಾರನ್ನೋ ಹಿಡ್ಕೊಂಡು ಅವರು ಸಭೆಗಳು ಮಾಡ್ತಾ ಇದ್ದಾರೆ. ಕ್ಯಾಂಡಿಡೇಟ್ ಆಗಿದ್ದವ್ರು ನಾವು. ನಮ್ಮನ್ನ ಗಣನೆಗೆ ತಗೊಂಡು, ನಮ್ಮ ಕಾರ್ಯಕರ್ತರು ಎಲ್ಲರನ್ನೂ ಗಣನೆಗೆ ತಗೊಂಡು ಮೀಟಿಂಗ್ ಮಾಡಬೇಕಾಯ್ತು. ಆದರೆ ಯಾರೋ ಒಂದು ಇಪ್ಪತ್ತು ಜನ ತಗೊಂಡು ಅವ್ರನ್ನ ಇದು ಮಾಡ್ಕೊಂಡು ಬಿ ಜೆ ಪಿ ಅವ್ರು ಬಂದು ನೂರೈವತ್ತು ಇನ್ನೂರು ಜನ ಇರೋ ಜಾಗದಲ್ಲಿ ಇವ್ರು ಹೋಗಿ ಬರೀ ಒಂದು ಹತ್ತರಿಂದ ಇಪ್ಪತ್ತು ಜನ ಕೂತ್ಕೊಂಡು ಅವ್ರು ಸಭೆ ಮಾಡಿ ಎದ್ದು ಬರ್ತಾರೆ. Yelahanka ಕ್ಷೇತ್ರದಲ್ಲಿ ಏನು ನಡೀತಾ ಐತೆ ಅಂತ ಹೇಳ್ಬಿಟ್ಟು ಸುಧಾಕರ್ ಅವ್ರಿಗೆ ಮಾಹಿತಿ ಇಲ್ಲ, ಮಾಹಿತಿ ಕೊರತೆ ಇದೆ. ಅಲ್ಲಿ ಏನು ಶಕ್ತಿ ಇದೆ, ದಳಕ್ಕೆ ಏನು ಶಕ್ತಿ ಇದೆ, ಮುನೇಗೌಡರಿಗೆ ಏನು ಶಕ್ತಿ ಇದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಾಗ್ತಲ್ಲ.
ಅವ್ರು ಏನೇ ಆಗಿರಲಿ, ದೇವೇಗೌಡರು ಕುಮಾರಣ್ಣ ಹೇಳಿರೋ ಪ್ರಕಾರ ನಾವು ಕ್ಯಾನ್ವಾಸ್ ಮಾಡ್ತಾ ಇದ್ದೀವಿ. ಅವ್ರಿಗೆ ನಾವು ಬೆಂಬಲ ಕೊಟ್ಟೇ ಕೊಡ್ತೀವಿ. ಸರ್, ಈಗ ಅವ್ರ ಮನಸ್ಸಲ್ಲಿ ಏನಿದೆ ಅಂತ ಅವರೇ ಹೇಳಿದಾರಲ್ವಾ, ಎಲ್ಲ ಟೈಮು ಸಪೋರ್ಟ್ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ, ಅವರು ವಿಶ್ವನಾಥ್ ಅವ್ರು ಹೇಳ್ತಾರೆ ಲಾಸ್ಟ್ ಟೈಮು ಕಾಂಗ್ರೆಸ್ಸು ಮತ್ತು ದಳ ಸಮ್ಮಿಶ್ರದಲ್ಲಿ ಸರ್ಕ ಇದು ಕ್ಯಾನ್ವಾಸ್ಗೆ ಹೋದಾಗ ಈ ಕೃಷ್ಣಪ್ಪ ಅವರು ನಮ್ಮ ಬಿ ಜೆ ಪಿಗೆ ಮಾಡಿದ್ರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವರು ಯಾವಾಗ್ಲೂ ಹೊಂದಾಣಿಕೆಯಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾರೆ. ಅದಕ್ಕೆ ಈಗಲೂ ಹೊಂದಾಣಿಕೆಯಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಆ ಥರನೇ ಕೆಲಸ ಮಾಡಲಿ ಅಂತ ನಾವು ಆಶಿಸ್ತೀವಿ. ಇಡೀ Yelahanka ಕ್ಷೇತ್ರದ ಜನತೆಗೆ ಯಾರು ಯಾವ ರೀತಿ ಅಂತ ಹೇಳ್ಬಿಟ್ಟು ಆಲ್ರೆಡಿ ಗೊತ್ತಿದೆ ಅವ್ರಿಗೆ. Yelahanka ಜನಕ್ಕೆ ಯಾವ್ಯಾವ ವ್ಯಕ್ತಿ ಯಾವ್ಯಾವ ರೀತಿ ಅಂತ ಹೇಳ್ಬಿಟ್ಟು ಗೊತ್ತಿದೆ. ಅದೇನು ಹೊಸ್ತೇನಲ್ಲ, ಇವಾಗಲೂ ನೋಡ್ತಾ ಇದ್ದಾರೆ ಜನ. ಆ ತರ್ಬ್ನಳ್ಳಿ ನೀವು ಹೇಳ್ದಂಗೆ ಬರೀ ಇಪ್ಪತ್ತು ಜನ ಜೆ ಡಿ ಎಸ್ ಕಾರ್ಯಕರ್ತರು ಹೋಗಿದ್ರು. ಅದರಲ್ಲಿ ಬಿ ಜೆ ಪಿ ಎಷ್ಟು ಜನ ಇದ್ರು? ನೂರೈವತ್ತು ಜನ ಇದ್ರು. ಯಾರು ಹೋಗಿದ್ದವರು, ಇದು ನಮ್ಮ ದಳದಲ್ಲಿ ಯಾರಲ್ಲಿ ಮುಂದಾಳತ್ವ ವಹಿಸ್ಕೊಂಡಿದ್ರು, ಅವ್ರಿಗೆಲ್ಲ ನಾಚಿಕೆ ಆಗ್ಬೇಕಾಗಿರೋ ಪ್ರಸಂಗ ಅದು.
ಇದನ್ನು ಕುಮಾರಸ್ವಾಮಿ ಗಮನಕ್ಕೆ ತರ್ತೀರ?
ಆಲ್ರೆಡಿ ನಾವು ಸಿಟಿ ಅಧ್ಯಕ್ಷರಿಗೆ ಕೊಟ್ಟಿದ್ದೀವಿ, ಅವರು ಅವ್ರಿಗೆ ತಿಳಿಸ್ಬೇಕು. ನಾವು ನೋಡೋಣ, ನಮಗೆ ಇನ್ನ ಟೈಮ್ ಯಾವಾಗ ಅವರು ಮೀಟ್ ಮಾಡೋಕ್ಕೆ ನಮಗೇನು ಇದಾಗ್ತಲ್ಲ, ಬ್ಯುಸಿ ಇರೋದ್ರಿಂದ ಅವ್ರ ಕಿವಿಗಂತೂ ಹಾಕೋದಂತೂ ಹಾಕ್ತೀವಿ. ಸರ್, ಸುಧಾಕರ್ ಅವರು ಫೋನಲ್ಲಿ ಟಚ್ಚಲ್ಲಿದ್ದರು. ಅವರು ಮತ್ತೆ ಏನು ನಮ್ಮ ಹತ್ರ ಅಷ್ಟೊಂದು ಇದರಲ್ಲೇನಿಲ್ಲ. ಆದ್ರೂ ನಾವು ಮೈತ್ರಿ ಧರ್ಮ ಪಾಲನೆ ಮಾಡಬೇಕು, ಪಾಲನೆ ಮಾಡ್ತೀವಿ. ಸರ್, ನೆಕ್ಸ್ಟು ನಾನು ಈ ಎಂ ಪಿ ಎಲೆಕ್ಷನ್ ಆದಮೇಲೆ ನೈಂಟಿ ಪರ್ಸೆಂಟ್ ದಾಸರಳ್ಳಿನೇ ಸಂಘಟನೆಗೆ ನಾನು ಒತ್ತು ಕೊಡ್ತೀನಿ. ಇನ್ನು ಹತ್ತು ಪರ್ಸೆಂಟು Yelahanka ಕ್ಕೆ ಕೊಡ್ತೀನಿ. ಯಾಕಂದರೆ ಅಲ್ಲಿ ಸುಮಾರು ಜನ ನನ್ನ ನಂಬ್ಕೊಂಡಿರುವಂಥ ಕಾರ್ಯಕರ್ತರು ಸುಮಾರು ಒಂದು ಐದರಿಂದ ಹತ್ತು ಸಾವಿರ ಜನ ನನ್ನ ಅವ್ರು ನನ್ನೇ ಅವಲಂಬನೆ ಮಾಡಿರುವಂಥ ಕಾರ್ಯಕರ್ತರಿದ್ದಾರೆ. ಅವ್ರಿಗೆ ನಾವು ನ್ಯಾಯ ದೊರಕಿಸುವಂಥ ಕೆಲಸ ಮಾಡಲೇಬೇಕಲ್ವ? ಹಂಗಾಗಿ ನಾವು ಅಲ್ಲಿನೂ ಅವ್ರ ಜೊತೆಗೆ ನಾವು ಇರುವಂಥ ಕೆಲಸ. ಸರ್, ಯಾರ್ಯಾರು ಹೋಗಿದಾರೋ ಅವ್ರನ್ನೆಲ್ಲ ನಾನು ಕರ್ಕೊಂಬರುವಂಥ ಪ್ರಯತ್ನ ಮಾಡ್ತೀನಿ. ಸಂಘಟನೆ ಅಂತೂ ಮುನ್ ಮುಂದಿನ ದಿನಗಳಲ್ಲಿ ದಾಸರಳ್ಳಿಯಲ್ಲಿ ನಾನು ನಾನು ಏನಕ್ಕೆ ಅಂದರೆ ಕುಮಾರಣ್ಣ ಆಗಲಿ ದೇವೇಗೌಡರಾಗಲಿ ಅವ್ರು ನನ್ನ ಮೇಲೆ ಒಂದು ಅಭ್ಯರ್ಥಿ ಆಗಿರೋದ್ರಿಂದ ನನಗೆ ಹೇಳಿದ್ದಾರೆ, ಅವರು ಮನೆ ಕರೆದು ಸುಧಾಕರ್ಗೆ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ. ಸುಧಾಕರ್ ಅವರು ಬರಲಿ ಬರದೇ ಹೋಗಲಿ, ನಾವು ಆ ಕೆಲಸ ಸುಧಾಕರ್ಗೆ ನಾವು ಕೆಲಸ ಅಂತೂ ಮಾಡೋದಂತೂ ಖಂಡಿತ. ಅದು ಬಿಟ್ಟರೆ ಇನ್ನು ಈಗೇನು ಅಲ್ಲಿ ನಮ್ಮ ದಳದಲ್ಲಿ ಯಾರೋ ಇನ್ನೊಬ್ಬರು ಲೀಡರ್ಗಳು ಏನು ಕೆಲಸ ಮಾಡ್ತಾ ಇದ್ದಾರೋ ಅವ್ರ ಕೆಲಸ ಅವ್ರು ಮಾಡ್ತಾರೆ, ಮಾಡ್ಕೊಂಡ್ಲಿ. ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಏನು ಅಂತ ಹೇಳ್ಬಿಟ್ಟು. Yelahanka ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.